ನಮ್ಮ ಆನೆಗಳು ದರ್ಗಾಗೆ ಬರ್ತಾ ಇದೆ ಈಗ ಪೂಜೆಗೆ. ಇಲ್ಲಿ ದರ್ಗಾಲಿ ಒಂದು ಪೂಜೆ ಮಾಡಿಸ್ಕೊಂಡು ಹೋಗ್ತದೆ ನಮ್ಮ ಆನೆಗಳು. ಇದು ಸುಮಾರು ವರ್ಷದಿಂದ ನಡೀತಾ ಬಂದಿದೆ. ಎಲ್ಲ ನೋಡಿ ಕಾಯ್ತಾ ಇರ್ಬೋದು ನಮ್ಮ ಆನೆಗಳು ದರ್ಗಾಗೆ ಬರೋದನ್ನ ನೋಡ್ಬೋದು. ನೋಡ್ಬೋದು ಫುಲ್ಲು ಟ್ರಾಫಿಕ್ ಜಾಮು.
ಓ ಸ್ಟಾರ್ಟ್ ಕ್ರೇಜು ಜನರದು. ನಮ್ಮ ಧನಂಜಯ. ನಮ್ಮ ಕಾವೇರಿ. ನಮ್ಮ ಗೋಪಿ. ನಮ್ಮ ಹೇಮಾವತಿ. ನಮ್ಮ ಸುಗ್ರೀವ.
ನಮ್ಮ ರೂಪ. ಲಾಸ್ಟಲ್ಲಿ ನಮ್ಮ ಪ್ರಶಾಂತ. ಇದೇನಕ್ಕೆ ಮಾಡೋದು ಅಂದರೆ ಸ್ನೇಹಿತರೆ, ಇದು ಸುಮಾರು ವರ್ಷದಿಂದ ಬಂದಿದೆ, ಒಂದು 90 ವರ್ಷದಿಂದ. ಇದು ನಮ್ಮ ಆನೆಗಳಿಗೆ ಯಾವುದೇ ರೀತಿ ಹುಷಾರು ತಪ್ಪದೇ ಇರಲಿ ಅಂತ ಒಂದು ಆಚರಣೆ, ಆಮೇಲೆ ದೃಷ್ಟಿ ಆಗದೆ ಇರಲಿ ಅಂತ ಒಂದು ಆಚರಣೆ ಅಷ್ಟೇ. ಇದಾದಮೇಲೆ ಈಗ ವೆಯ್ಟ್ ಚೆಕ್ಕಿಂಗ್ ಕೂಡ ಇರುತ್ತೆ ನೋಡಿ. ಈಗ ವೆಯ್ಟ್ ಚೆಕ್ಕಿಂಗ್ ಕೂಡ ಹೋಗುತ್ತೆ. ನಮ್ಮ ಯಾವ ಆನೆಗೂ ದೃಷ್ಟಿ ಆಗದೆ ಇರಲಿ, ಒಳ್ಳೇದಾಗಲಿ. ಈ ವರ್ಷ ಅಂತೂ ತುಂಬ ಜನ ನೋಡ್ಬೋದು, ಜನಗಳು ಸಖತ್ ಜನ ಮಾತ್ರ. ಈ ಥರ ಜನ ಯಾವ ವರ್ಷದಲ್ಲೂ ನಾನು ನೋಡಲಿಲ್ಲ. ನಮ್ಮ ಆನೆಗಳು ಕೂಡ ಎಂಟ್ರಿ ಈಗ ವೆಯ್ಟ್ ಚೆಕ್ಕಿಂಗ್ಗೆ. ನೋಡೋಣ ಯಾರು ಹೈಯೆಸ್ಟ್ ತೂಕ ಬರ್ತಾರೆ ಅಂತ. ಹಾಗೆ ನಮ್ಮ ಭೀಮಾ, ಸುಗ್ರೀವ, ಶ್ರೀಕಂಠ, ಅಭಿಮನ್ಯು, ನೋಡೋಣ ಯಾರು ಹೆವಿ ತೂಕ ಬರ್ತಾರೆ ಅಂತ.
ನಮ್ಮ ಕ್ಯಾಪ್ಟನ್ ಅಭಿಮನ್ಯು 6ನೇ ಸತಿ ಚಿನ್ನದ ಅಂಬಾರಿನ ನಾಳೆ ಎತ್ತುತ್ತಾನೆ. ಲಕ್ಷಾಂತರ ಜನ ಕಾಯ್ತಾ ಇದ್ದಾರೆ ನಮ್ಮ ಅಭಿಮನ್ಯು ಚಿನ್ನದ ಅಂಬಾರಿ ಹೊರೋದು ನೋಡೋಕ್ಕೆ.
ಒಂದು ನಿಮಿಷ ರೀ.
ಬರೋಬ್ಬರಿ 5635 kg ಇದ್ದಾನೆ, 275 kg ತೂಕ ಹೆಚ್ಚಳ ಆಗಿದೆ. ನಮ್ಮ ಬಳ್ಳೆ ಲಕ್ಷ್ಮಿ, ಇದ್ರ ಮಾವುತರಾದಂತಹ ನಮ್ಮ ಮಹೇಶ್ ಅವರಿರ್ಬೋದು, ಅರ್ಜುನಲ್ಲಿ ಇದ್ದಂಥ ಮಹೇಶ್ ಇವರು. ಇದ್ರ ವೆಯ್ಟ್ ಬಂದು 3940, ಬರೋಬ್ಬರಿ 210 kg ತೂಕ ಹೆಚ್ಚಳ ಆಗಿದೆ. ನಮ್ಮ ಶ್ರೀರಂಗಪಟ್ಟಣ ಯಶಸ್ವಿಯಾಗಿ ನಡೆಸ್ಕೊಟ್ಟಂಥ ಮಹೇಂದ್ರ 5365 kg ಬಂದಿದ್ದಾನೆ, ಬರೋಬ್ಬರಿ 245 kg ಜಾಸ್ತಿ ಆಗಿದ್ದಾನೆ. ಒಳ್ಳೆ ವೆಯ್ಟ್ ಅಂತಲೇ ಹೇಳ್ಬೋದು. ನಮ್ಮ ದುಬಾರೆಯ ಕಂಜನಾನೆ 5225 kg, ಬರೋಬ್ಬರಿ 345 kg ಜಾಸ್ತಿ ಆಗಿದೆ. ಒಂದು ಒಳ್ಳೆ ವೆಯ್ಟ್ ಅನ್ಬೋದು. ತುಂಬ ಯಂಗ್ ಆನೆ ಇದು, ಬರೀ 26 ವರ್ಷ ಈ ಆನೆಗೆ. ಒಳ್ಳೆ ಫ್ಯೂಚರ್ ಇದೆ ನಮ್ಮ ಕಂಜನಾನೆಗೆ. ಬನ್ನಿ ನೆಕ್ಸ್ಟ್ ಆನೆ ನೋಡೋಣ. ಬಂದಿದ್ದ ಫಸ್ಟ್ನೇ ವರ್ಷದಲ್ಲೇ ಪಟ್ಟದ ಆನೆ ಆದಂತಹ ನಮ್ಮ ಶ್ರೀಕಂಠ. ತುಂಬ ಎಕ್ಸ್ಪೆಕ್ಟೇಷನ್ ಇತ್ತು ಈ ಆನೆ ಮೇಲೆ ಬಂದಾಗಿಂದ. ಒಳ್ಳೆ ವೆಯ್ಟ್ ಕೂಡ ಗೇನ್ ಆಗಿದ್ದಾನೆ ನಮ್ಮ ಶ್ರೀಕಂಠ. 5860 kg, ಬರೋಬ್ಬರಿ 320 kg weight gain ಆಗಿದ್ದಾನೆ. ಕೇವಲ 56 ವರ್ಷ ಆನೆಗೆ. ಇನ್ನೂ 4 ವರ್ಷ ನಮ್ಮ ಆನೆಗೆ ಸರ್ವಿಸ್ ಇದೆ.
ಅವ್ರು ವಾರ್ತಾ ಇಲಾಖೆಯಿಂದ ಬಂದಂತೆ.
ನಮ್ಮ ಫ್ಯೂಚರ್ ಕುಮ್ಕಿ ಸ್ಪೆಷಲಿಸ್ಟ್ ಅಂತಲೇ ಹೇಳ್ಬೋದು. ನಮ್ಮ ಅರಮನೆ ನಿಶಾನೆ ಆನೆ ಕೂಡ ಆಗಿತ್ತಿದು. ಇದು ಕೂಡ ಒಳ್ಳೆ ವೆಯ್ಟ್ ಗೇನ್ ಆಗಿದೆ. 5695 ಕೆಜಿ ಬಂದಿದೆ. ಬರೋಬ್ಬರಿ 390 ಕೆಜಿ ವೆಯ್ಟ್ ಗೇನ್ ಆಗಿದೆ. ಒಳ್ಳೆ ವೆಯ್ಟ್ ಅಂತಲೇ ಹೇಳ್ಬೋದು ಕೇವಲ 40 ವರ್ಷಕ್ಕೆ. ಭೀಮಾ, ಈ ಆನೆಗಿರೋ ಕ್ರೇಜು ಸೂಪರ್ ಅಂತಲೇ ಹೇಳ್ಬೋದು. ಮೈಸೂರಲ್ಲ, ಇಡೀ ಕರ್ನಾಟಕದಲ್ಲೇ ತುಂಬ ಕ್ರೇಜ್ ಇದೆ. ಹಾಗೆ ಇದ್ರ ಮಾವುತರು ಕಾವಾಡಿಗಳು ಒಳ್ಳೆ ಕ್ರೇಜ್ ಇದೆ. ಇದು ನಂಬರ್ 1 ಅಂತಲೇ ಹೇಳ್ಬೋದು ವೆಯ್ಟ್ ಚೆಕಿಂಗಲ್ಲಿ. 5905 ಕೆಜಿ, 440 ಕೆಜಿ ಬರೋಬ್ಬರಿ ತೂಕ ಹೆಚ್ಚಿಸ್ಕೊಂಡಿರೋದು. 25 ವರ್ಷಕ್ಕೆ ಸೂಪರ್ ಆಗಿದ್ದಾನೆ. ನೆಕ್ಸ್ಟ್ ಇನ್ನೊಂದು 10-15 ವರ್ಷ ಹೋದರೆ ಅಂಬಾರಿ ಆನೆ ಗ್ಯಾರಂಟಿ ನಮ್ಮ ಭೀಮಾ. ನಮ್ಮ ದುಬಾರೆ ಇನ್ನೊಂದು ಆನೆ ಧನಂಜಯ, ಫ್ಯೂಚರ್ ಅಂಬಾರಿ ಆನೆ ಅಂತಲೇ ಹೇಳ್ಬೋದು. ಹಾಗೆ ನಿಶಾನೆ ಆನೆ ಕೂಡ ಇದು. 5650 ಕೆಜಿ, ಬರೋಬ್ಬರಿ 340 ಕೆಜಿ ವೆಯ್ಟ್ ಗೇನ್ ಆಗಿದೆ. ಇದು ಕೂಡ ಸೂಪರಾಗಿ ವೆಯ್ಟ್ ಗೇನ್ ಆಗಿದೆ ನಮ್ಮ ದುಬಾರೆ ಆನೆ. ನಮ್ಮ ಅಭಿಮನ್ಯು ಜೊತೆ ಹೆಜ್ಜೆ ಹಾಕಕ್ಕೆ ರೆಡಿ ಇರುವ ಆನೆ ಅಂದರೆ ಅದೇ ಕಾವೇರಿ. ಇದು ಕೂಡ ದುಬಾರೆ ಆನೆ. 3235 ಕೆಜಿ, ಅಂದರೆ 225 ಕೆಜಿ ವೆಯ್ಟ್ ಗೇನ್ ಆಗಿದೆ. ಇದು ಕೂಡ ದುಬಾರೆ ಶಿಬಿರದ್ದು. ನಮ್ಮ ನೌಫತ್ ಆನೆ ಗೋಪಿ, ಇದು ಕೂಡ ಒಳ್ಳೆ ವೆಯ್ಟ್ ಗೇನ್ ಆಗಿದೆ ದುಬಾರೆ ಶಿಬಿರದ್ದು. 5245 ಕೆಜಿ, ಅಂದರೆ ಬರೋಬ್ಬರಿ 255 ಕೆಜಿ ವೆಯ್ಟ್ ಗೇನ್ ಆಗಿದೆ. ಇದು ಕೂಡ ಒಳ್ಳೆ ಫ್ಯೂಚರ್ ಇರೋ ಅಂತ ಆನೆ ಅನ್ಬೋದು. ಕೇವಲ 42 ವರ್ಷ ಇದಕ್ಕೂ ನಮ್ಮ ದುಬಾರೆ ಕ್ಯಾಂಪಿಂದು. ಬನ್ನಿ ನೆಕ್ಸ್ಟ್ ಆನೆಗಳನ್ನ ನೋಡೋಣ. ಹಾಗೆ ನಮ್ಮ ಹೇಮಾವತಿ, ಸುಗ್ರೀವ, ರೂಪ ಎಲ್ಲ ಇದೆ.
ಇಲ್ಲ, ಇಲ್ಲೇ ವೆಯ್ಟ್ ಚೆಕ್ಕಿಂಗು. ಬರ್ತೀನಿ ಈಗ.
ಹೇಮಾವತಿ 2675 ಕೆಜಿ ಬಂದಿದೆ. ಬರೋಬ್ಬರಿ 235 ಕೆಜಿ ವೆಯ್ಟ್ ಗೇನ್ ಆಗಿದೆ. ಕೇವಲ 11 ವರ್ಷಕ್ಕೆ ಸೂಪರ್ ಅನ್ಬೋದು. ಒಳ್ಳೆ ಫ್ಯೂಚರ್ ಇರುವಂಥ ಆನೆ. ನಮ್ಮ ದುಬಾರೆಯ ಇನ್ನೊಂದು ದೈತ್ಯ ಆನೆ ಸುಗ್ರೀವ, ಕ್ಯಾಪ್ಚರಿಂಗಲ್ಲಿ ಸ್ಪೆಷಲಿಸ್ಟ್ ಅಂತಲೇ ಹೇಳ್ಬೋದು. 5895 ಕೆಜಿ ಇದ್ದಾನೆ. ಬರೋಬ್ಬರಿ 350 ಕೆಜಿ ಹೆಚ್ಚಳ ಆಗಿದೆ. ಒಳ್ಳೆ ವೆಯ್ಟು. ನಮ್ಮ ಭೀಮನ್ಕಟ್ಟೆ ರೂಪಾನೆ ಬಂದಿರೋ ಫಸ್ಟ್ನೇ ವರ್ಷನೇ ಅಂಬಾರಿ ಜೊತೆ ಬರೋ ಚಾನ್ಸು ನಮ್ಮ ರೂಪಾನೆಗೆ. ಇದು ಕೂಡ 3360 ಕೆಜಿ, ಬರೋಬ್ಬರಿ 40 ಕೆಜಿ ತೂಕ ಹೆಚ್ಚಿಸ್ಕೊಂಡಿದೆ. ಬನ್ನಿ ನಮ್ಮ ಲಾಸ್ಟ್ಗೆ ಪ್ರಶಾಂತ ಇದ್ದಾನೆ, ನೋಡೋಣ. ನಮ್ಮ ದುಬಾರೆಯ ಪ್ರಶಾಂತ, ಇದು ಕೂಡ ಫ್ಯೂಚರಲ್ಲಿ ಅಂಬಾರಿ ಲಿಸ್ಟಲ್ಲಿದೆ. 5160 ಕೆಜಿ, ಬರೋಬ್ಬರಿ 50 ಕೆಜಿ ತೂಕ ಹೆಚ್ಚಳ ಆಗಿದೆ. ಆದರೆ ಇದಕ್ಕೆ ಸ್ವಲ್ಪ ಮಧ್ಯದಲ್ಲಿ ಹುಷಾರಿರಲಿಲ್ಲ ಸ್ಟಾರ್ಟಿಂಗ್ ಬಂದಾಗ, ಆದ ಕಾರಣ ಸ್ವಲ್ಪ ವೆಯ್ಟ್ ಗೇನ್ ಆಗೋದ್ರಲ್ಲಿ ಹಿಂದೆ ಇದೆ ಅನ್ಬೋದು. ಇನ್ನು ಫ್ಯೂಚರಲ್ಲಿ ಗೇನ್ ಆಗುತ್ತೆ ನಮ್ಮ ದುಬಾರೆ ಶಿಬಿರಕ್ಕೆ ಹೋದ್ಮೇಲೆ.